Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಇಂದಿನ ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಏನಪ್ಪ ಅಂದರೆ, ಇಲ್ಲಿ ಮೊದಲಿಗೆ ಭಾಗ್ಯನ ಕಾರ್ ಹತ್ರ ಕಾರ್ಗೆ ಯಾರೋ ಒಬ್ಬರು ಬಂದು ಕಾರ್ ಡ್ರೈವರ್ ಇಲ್ಲಿ ಗುದ್ದಿ ಸ್ಕ್ರ್ಯಾಚ್ ಮಾಡಿಬಿಟ್ಟಿರ್ತಾರೆ. ಆಗ ಇಲ್ಲಿ ಸ್ಕ್ರ್ಯಾಚ್ ಮಾಡಿರೋದನ್ನು ನೋಡಿ ಭಾಗ್ಯ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಅತ್ತೆ ನೋಡಿ, ಅತ್ತೆ ಹೇಗೆ ಕೂತ್ಕೊಂಡು ಇಷ್ಟೊಂದೆಲ್ಲ ಸ್ಕ್ರ್ಯಾಚ್ ಮಾಡಿಬಿಟ್ಟಿದಾರಲ್ಲ ನೋಡಿ, ಅವನು ಸ್ಕ್ರ್ಯಾಚ್ ಮಾಡಿರೋದಕ್ಕೆ ಇಲ್ಲಿ ಕಾರ್ಗೆ ಪೇಂಟ್ ಎಲ್ಲ ಹೊರಟೋಗಿದೆ. ನಾನು ಈ ಕಾರ್ನ ಎಷ್ಟು ಇಷ್ಟಪಟ್ಟಿದ್ದೆ ಗೊತ್ತಾ, ಯಾಕೆ ಅಂದರೆ ನಾನು ತುಂಬ ಕಷ್ಟಪಟ್ಟು ಇದನ್ನು ಮಾವನಿಗೆ ಅಂತ ನಾನು ಗಿಫ್ಟಾಗಿ ಕೊಟ್ಟಿದ್ದು. ಹಾಗೆ ಈ ಕಾರ್ ಮೇಲೆ ನನಗೆ ತುಂಬಾ ಪ್ರೀತಿ ಇದೆ ಅತ್ತೆ ಅಂತ ಇಲ್ಲಿ ಭಾಗ್ಯ ಕುಸುಮಾಗೆ ಹೇಳ್ತಾ ಇರ್ತಾರೆ. ಹೌದು ಭಾಗ್ಯ, ನನಗೆ ಗೊತ್ತಿಲ್ವಾ ನೀನು ಎಷ್ಟೊಂದು ಕಷ್ಟಪಟ್ಟು ಈ ಕಾರ್ನ ತಗೊಂಡಿದ್ಯಾ ಅಂತ. ಆಗ ಗೊತ್ತಿಲ್ಲ ಏನು ಇಷ್ಟೊಂದು ಕಷ್ಟಪಟ್ಟು ಈ ಕಾರ್ನ ಅವರಿಗೆ ಕೊಡಿಸಿದ್ದೆ ಅಂತ. ಈಗ ತಲೆ ಕೆಡಿಸ್ಕೋಬೇಡ ಭಾಗ್ಯ, ಹೇಗಾದರೂ ಮಾಡಿ ಈ ಡ್ರೈವರ್ ಹಿಂದೆನೇ ಹೋಗು, ನಾವು ಅವನನ್ನು ಫಾಲೋ ಮಾಡ್ಕೊಂಡು ಹೋಗಿ ಅವನಿಗೆ ತಕ್ಕ ಪಾಠ ಕಲಿಸೋಣ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾರೆ. ಇಲ್ಲೇ ಎಲ್ಲೋ ಹೋಗ್ತಿರ್ತಾನೆ, ಎಲ್ಲೋ ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ನಮ್ಮ ಕಣ್ ತಪ್ಪಿಸಿ ಬಾ, ಇಲ್ಲೇ ಎಲ್ಲೋ ಇರ್ತಾನೆ, ಹೋಗೋಣ ಹುಡ್ಕೋಣ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹಾಗೆ ಭಾಗ್ಯ ಅವರು ಡ್ರೈವರ್ನ ಹುಡುಕ್ತಿರ್ತಾರೆ. ಅಕಸ್ಮಾತ್ ಅವರೇನಾದರೂ ಗುದ್ದಿರೋರು ಕ್ಷಮೆ ಕೇಳಿದ್ರೆ ನಾವು ಪಾಪಚೆ ಅಂತ ಬಿಟ್ಬಿಡ್ಬೋದಾಗಿತ್ತು, ಗುದ್ಬಿಟ್ಟು ಈ ಥರ ಕಳ್ಳನ್ ಥರ ಹೋಗೋದು ತಪ್ಪಲ್ವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಅದಕ್ಕೆ ಭಾಗ್ಯ ಅವನನ್ನು ಹುಡ್ಕೊಂಡು ಹೋಗ್ತಿರೋದು, ಧೈರ್ಯ ಇದ್ದರೆ ನನ್ನ ಕಾರ್ಗೆ ಬಂದು ಗುದ್ದುತ್ತಾನ ಅವನು, ಅವನನ್ನು ತಕ್ಕ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಬಾ ಹೋಗೋಣ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆ ಡ್ರೈವರ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಇಲ್ಲಿ ಕನ್ನಿಕಾ ಮನೆಗೆ ಬರ್ತಾರೆ. ಆಗ ಅಂದರೆ ಕಾಮತ್ ಅವ್ರ ಮನೆಗೆ ಬರ್ತಾರೆ. ಈ ಕಡೆ ಈ ಕಾರ್ ಯಾರಿಗೆ ಸೇರಬೇಕಾಗಿರುತ್ತೋ ಇಲ್ಲಿ ಕಾಮತ್ ಫ್ಯಾಮಿಲಿಗೆ ಸೇರಬೇಕಾಗಿರೋದು. ಆ ಡ್ರೈವರ್ ಬರ್ತಿದ್ದಂಗೆ ಇಲ್ಲಿ ಆದಿ ಅವರು ನಾನು ಸ್ವಲ್ಪ ಅರ್ಜೆಂಟ್ ಹೊರಗಡೆ ಹೋಗಬೇಕು, ಕಾರ್ ಕೀ ಕೊಡು ಅಂತ ಹೇಳಿ ಇಲ್ಲಿ ಕಾರ್ ತಗೊಂಡು ಹೊರ್ಟೋಗ್ತಾರೆ. ಇಲ್ಲಿ ಕಾರ್ ಹೋಗ್ತಿರ್ಬೇಕಾದ್ರೆ ಆದಿ ಅವರು ಓಡಿಸ್ತಿರ್ತಾರೆ. ಆಗ ಅಷ್ಟೊತ್ತಿಗೆ ಇಲ್ಲಿ ಕುಸುಮ ಅವರು ಕಾರ್ ನೋಡ್ತಾರೆ. ಅದೇ ಅರೆ ಭಾಗ್ಯ, ನಾವು ನೋಡಿರೋ ಕಾರ್ ಅದೇ ಅಲ್ವಾ, ನೋಡೋದು ಕಾರ್ ಹೋಗಿದೆಯಲ್ಲ ಆ ಕಡೆ ಅಡ್ಡ ಹಾಕು ಭಾಗ್ಯ ಆ ಕಾರ್ಗೆ ಅಂತ ಹೇಳಿ ಇಲ್ಲಿ ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಭಾಗ್ಯಂಗೆ ಕುಸುಮ ಅವರು ಹೇಳ್ತಿದ್ದಂಗೆ ಹೇಳ್ತಿರ್ತಾರೆ, ಅಯ್ಯೋಶೆ ಹುಷಾರಾಗಿ ಹೋಗೋಣ, ಸುಮ್ಮನೆ ಅಡ್ಡ ಹಾಕೋಕ್ಕೆ ಹೋದರೆ ನಮಗೇನಾದರೂ ತೊಂದರೆ ಆದರೆ ಏನತ್ತೆ ಮಾಡೋದು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಇಲ್ಲಿ ಕಾರ್ ನಿಲ್ಲಿಸಿ ಅಂತ ಹೇಳಿ ಭಾಗ್ಯ ಅವರು ಹಾಗೂ ಕುಸುಮ ಅವರು ಕೂಗಾಡ್ತಾ ಇರ್ತಾರೆ. ಮೊದಲು ಇಲ್ಲಿ ಕುಸುಮ ಅವರು ಚೆನ್ನಾಗಿ ಬೈತಿರ್ತಾರೆ, ನಿಲ್ಸಪ್ಪ ಕಾರ್ನ, ಇದ್ದಕ್ಕಿದ್ದಂಗೆ ನೀನು ನಾವೇನೋ ಟ್ರಾಫಿಕ್ ಸಿಗ್ನಲಲ್ಲಿ ನಿಲ್ಲಿಸ್ತಿದ್ರೆ ಸರಿ, ಬಂದು ಡಿಕ್ಕಿ ಹೊಡೆದ್ಬಿಟ್ಟಲ್ಲ ಬಿಟ್ಟು ಇನ್ನು ನಿನಗೆ ಕಣ್ಣು ಕಾಣಿಸೋದಿಲ್ವಾ, ತಪ್ಪಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಓಡೋಗ್ತಿದ್ಯಾ ಅಂತ ಇಲ್ಲಿ ಕುಸುಮ ಅವರು ಬೈತಿರ್ಬೇಕಾದ್ರೆ ಇದಕ್ಕಿಂತ ಮುಂಚೆ ಅಲ್ಲಿ ಡ್ರೈವರಲ್ಲಿ ಅದಿಗೆ ಸುಳ್ಳು ಹೇಳಿರ್ತಾರೆ. ಯಾರೋ ಸರ್ ನಮ್ಮ ಕಾರ್ಗೆ ಸ್ಕ್ರ್ಯಾಚ್ ಮಾಡಿಬಿಟ್ರು, ಗುದ್ಬಿಟ್ರು ಅಂತ ಹೇಳಿ ಇಲ್ಲಿ ಡ್ರೈವರ್ ಭಾಗ್ಯ ಅವ್ರ ಮೇಲೆ ಸುಳ್ಳು ಹೇಳಿರ್ತಾರೆ. ಓಹೋ ನೀವಾ, ಅದು ನಮ್ಮ ಕಾರ್ನ ಗುದ್ಬಿಟ್ಟು ನಿಮಗೆ ಡ್ರೈವಿಂಗ್ ಬರಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಯಾಕ್ರಿ ರೋಡ್ಗೆ ಕಾರ್ನ ಎಲ್ಲ ತಗೊಂಡು ಬರ್ತೀರಾ? ನಾನೇನೋ ಅಷ್ಟಕ್ಕೂ ಫಾರಿನಿಂದ ಇವಾಗ ತಾನೇ ಬಂದಿದ್ದೀನಿ, ನನಗೇನೋ ಇಷ್ಟೊಂದು ಓಡಿಸಿ ಇಲ್ಲೆಲ್ಲ ಅಭ್ಯಾಸ ಇಲ್ಲ, ಆದರೆ ನಮ್ಮ ಡ್ರೈವರ್ಗೆ ಚೆನ್ನಾಗಿ ಗೊತ್ತಿದೆ, ಅಂಥವರಿಗೆ ಹೋಗಿ ಹೋಗಿ ಗುದ್ಬಿಟ್ಟು ಹೋಗಿದ್ದೀರಲ್ಲ ನೀವು, ಅಟ್ಲೀಸ್ಟ್ ಒಂದು ಸಾರಿ ಹೇಳಬೇಕು ಕೇಳಬೇಕು ಅಂತ ಗೊತ್ತಾಗ್ಲಿಲ್ವ ನಿಮಗೆ ಅಂತ ಹೇಳಿ ಇಲ್ಲಿ ಆದಿ ಕುಸುಮ ಅವರಿಗೆ ಬೈತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಭಾಗ್ಯ ಅವರು ನಾನೇ ಕಾರ್ ಡ್ರೈವ್ ಮಾಡ್ತಾ ಇದ್ದಿದ್ದು, ಏನಾಯಿತು ಅಂತ ಇಲ್ಲಿ ಭಾಗ್ಯ ಅವರು ಕೇಳ್ತಾರೆ. ಏನ್ರಿ ಟ್ರಾಫಿಕಲ್ಲಿ ಹೀಗೆ ನಿಂತ್ಕೋಬೇಕು ಅಂತ ಹೇಳಿ ಗೊತ್ತಾಗಲ್ವ, ಇದ್ದಕ್ಕಿದ್ದಂಗೆ ಬಂದು ಕಾರ್ನ ಗುದ್ಬಿಡ್ತೀರಾ, ಗುದ್ಕೊಂಡು ಹೋಗ್ಬಿಡ್ತೀರಲ್ಲ, ನೋಡ್ರಿ ಕಾರ್ ಹೇಗೆ ಸ್ಕ್ರ್ಯಾಚ್ ಆಗಿದೆ ಅಂತ, ಅಕಸ್ಮಾತ್ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ರಿ ಮಾಡಬೇಕಾಗಿತ್ತು, ನನ್ನ ಜಾಗದಲ್ಲಿ ಬೇರೆ ಯಾರೋ ಇದ್ದಿದ್ರಂತೆ ಅಂತ ಇಲ್ಲಿ ಆದಿ ಅವರು ಬೈತಿರ್ತಾರೆ. ಏನಪ್ಪ ಮಾತಾಡ್ತಿದ್ಯಾ ನೀನು, ಸ್ವಲ್ಪನಾದರೂ ಬುದ್ಧಿ ಇಟ್ಕೊಂಡು ಮಾತಾಡ್ತಿದ್ಯಾ? ನೀನು ಹೆಂಗೆ ಗುದ್ಬಿಟ್ಟು ಆಮೇಲೆ ನಮ್ಮಲ್ಲೇ ತಪ್ಪನ್ನ ಹೊರಿಸ್ತಿದ್ಯಲ್ಲ, ಏನು ನಮ್ಮನ್ನು ಏನು ಮಾಡಿಸ್ಬಿಟ್ಟಿದ್ಯಾ, ಇಷ್ಟೆಲ್ಲ ಇದೆಯಾ, ಇಷ್ಟೆಲ್ಲ ಇದೆಲ್ಲ ಆಗಿದ್ದು ಆಗಲಿ, ಕಾರ್ ಓಡಿಸೋಕೆ ಬರಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಏನಕ್ಕಪ್ಪ ತಗೊಂಡು ಬರಬೇಕು, ಅಷ್ಟೊಂದು ಏನಿತ್ತು ಇದಕ್ಕೆ? ಇದ್ದಕ್ಕಿದ್ದಂಗೆ ನಮ್ಮ ಪಾಡಿಗೆ ನಾವು ನಿಂತಿರಬೇಕಾದ್ರೆ ಹಿಂದೆಯಿಂದ ಬಂದು ಕಾರ್ ಗುದ್ಕೊಂಡು ಹೋಗಿದ್ದು ನೀನು, ಈಗ ನೋಡಿದ್ರೆ ನಮ್ಮ ಮೇಲೆ ತಪ್ಪು ಹಾಕ್ತಿದ್ಯಲ್ಲ, ನಾವೇ ತಪ್ಪು ಮಾಡಿದ್ದೀವಿ ಅಂತ ಹೇಳ್ತಿದೀಯಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳಿದಾಗ, ಏನು ಹೇಳ್ತಿದ್ದೀರಾ, ಮತ್ತು ಡ್ರೈವರ್ ಹೇಳಿದ್ರು ಯಾರೋ ಹೆಂಗ್ಸ್ ಬಂದು ಕಾರ್ನ ಗುದ್ಕೊಂಡು ಹೋದರು ಅಂತ, ನೀವು ನೋಡಿದ್ರೆ ಈ ಥರ ಮಾತಾಡ್ತಿದ್ದೀರಲ್ಲ ಅಂತ ಇಲ್ಲಿ ಆದಿ ಅವ್ರಿಗೆ ಹೇಳಿದಾಗ, ಹಾಗಾದರೆ ಕಾರ್ ಓಡಿಸ್ತಿದ್ದಿದ್ದು ನೀನಲ್ವಾ ಅಂತ ಹೇಳಿ ಇಲ್ಲಿ ಕುಸುಮ ಕೇಳ್ತಾರೆ. ಇಲ್ಲ, ನಾನು ಕಾರ್ ಡ್ರೈವ್ ಮಾಡ್ತಿರ್ಲಿಲ್ಲ, ನಾನು ಈಗಷ್ಟೇ ಮನೆಯಿಂದ ಕಾರ್ ತಗೊಂಡು ಬಂದೆ ಅಂತ ಹೇಳಿ ಇಲ್ಲಿ ಆದಿ ಹೇಳ್ತಾರೆ. ಅಲ್ಲ ಕಣಪ್ಪ, ಇದರಿಂದ ತಪ್ಪಿಸ್ಕೊಳ್ಳೋಕ್ಕೆ ನಾಟಕ ಆಡ್ತಿದೆಯೋ ಹೇಗೆ, ನಿಜ ಹೇಳೋದಲ್ವಾ, ನಿಜ ಹೇಳೋದೆಯೋ ಅಂತ ಹೇಳಿ ಕುಸುಮ ಅವ್ರು ಕೇಳ್ತಾರೆ. ನಾನು ಯಾಕೆ ಸುಳ್ಳು ಹೇಳಲಿ, ನಾನು ಅಷ್ಟಕ್ಕೂ ನಿಜನೇ ಹೇಳ್ತಾ ಇದ್ದೀನಿ, ನನ್ನ ಡ್ರೈವರ್ ಕಾರ್ನ ತಗೊಂಡು ಹೋಗಿದ್ದ, ಈಗಷ್ಟೇ ಮನೆಗೆ ಕಾರ್ನ ತಗೊಂಡು ಬಂದುಬಿಟ್ಟ, ನಿಮಿಷ ಬೇಕಾದರೆ ನನ್ನ ಡ್ರೈವರ್ಗೆ ಕಾಲ್ ಮಾಡಿ ಕರೆಸ್ತೀನಿ ಅಂತ ಹೇಳಿ ಇಲ್ಲಿ ಆದಿ ಅವರು ಡ್ರೈವರ್ಗೆ ಕಾಲ್ ಮಾಡ್ತಾರೆ. ಒಂದು ನಿಮಿಷ ಅರ್ಜೆಂಟಾಗಿ ಕೆಲಸ ಬಾ, ಅರ್ಜೆಂಟ್ ಇಲ್ಲಿಗೆ ಬಾ ಅಂತ ಹೇಳಿ ಲೊಕೇಶನ್ ಕಳಿಸ್ತಾರೆ. ಆಮೇಲೆ ಇಲ್ಲಿ ಡ್ರೈವರ್ ಇಲ್ಲಿಗೆ ಬರ್ತಾರೆ. ಅಲ್ಲಿ ಡ್ರೈವರ್ ಬಂದ ತಕ್ಷಣವೇ ಡ್ರೈವರ್ಗೆ ಟೆನ್ಷನ್ ಶುರು ಆಗುತ್ತೆ. ಅಯ್ಯೋ ಸಿಗಾಕೊಂಬಿಟ್ಟೆ ನಾನು, ಇಲ್ಲಿ ಎಲ್ಲ ಸತ್ಯನೂ ಇವರು ಹೇಳಿಬಿಟ್ರೆ ನನಗಿಲ್ಲಿ ಬಾಸ್ ನನ್ನನ್ನು ಕೆಲಸದಿಂದ ತೆಗೆದು ಹಾಕ್ಬಿಡ್ತಾರಲ್ಲಪ್ಪ ಅಂತ ಹೇಳಿ ಟೆನ್ಷನ್ ಮಾಡಿಕೊಂಡು ಇಲ್ಲಿ ನೋಡ್ತಿರ್ತಾರೆ. ಏನ್ರಿ ನಿಜ ಹೇಳ್ರಿ, ಇವರು ನೋಡಿದ್ರೆ ನೀನು ಗುದ್ಕೊಂಡು ಹೋದೆ ಅಂತಾರೆ, ಅವ್ರು ನೀನು ನೋಡಿದ್ರೆ ಅವರು ಗುದ್ಕೊಂಡು ಹೋದರು ಅಂತ ಹೇಳ್ತೀರಾ, ಏನು ನಿಜ ಇದರಲ್ಲಿ, ಯಾರ್ದು ಸುಳ್ಳು ಯಾರ್ದು ನಿಜ ಅಂತ ಹೇಳಿ ಇಲ್ಲಿ ಆದಿಯವರು ಕೇಳ್ತಾ ಇರ್ತಾರೆ. ಆಗ ಸರ್ ನಾನೇ ಸ್ವಲ್ಪ ಅವರ ಸದ್ದಲ್ಲಿ ಹೇಗೆ ಓಡಿಸ್ಬೇಕು ಅಂತ ಗೊತ್ತಿಲ್ಲದೆ ನಾನು ಇವರ ಕಾರ್ನ ಗುದ್ಕೊಂಡು ಬಂದುಬಿಟ್ಟೆ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ಸ್ವಲ್ಪ ಕಾರ್ ಸ್ಕ್ರ್ಯಾಚ್ ಆಗಿದೆ, ಸ್ವಲ್ಪ ಪೇಂಟ್ ಹೋಗಿದೆ ಅಂತ ಹೇಳಿ ಅಂತ ಇಲ್ಲಿ ಡ್ರೈವರ್ ಅವ್ರು ಹೇಳಿದಾಗ, ಮತ್ತೆ ಯಾಕ್ರಿ ನನ್ನ ಹತ್ರ ಸುಳ್ಳು ಹೇಳಿದ್ರಿ, ಬೇರೆಯವ್ರು ಬಂದು ಗುದ್ದಿದ್ರು ಅಂತ, ಇರೋ ಸತ್ಯ ಏನಂತ ಹೇಳ್ಬೋದಾಗಿತ್ತಲ್ವಾ, ಅದನ್ನು ಬಿಟ್ಟು ಬೇರೆ ಯಾಕೆ ಹೇಳಬೇಕಾಗಿತ್ತು, ಅಷ್ಟಕ್ಕೂ ನೀವು ಮೊದಲು ಅವರ ಹತ್ರ ಕ್ಷಮೆ ಕೇಳಿ, ನಾನು ಅವರದು ತಪ್ಪು ಅಂತ ಹೇಳಿ ಅಂದ್ಕೊಂಡಿದ್ದೆ, ನಾನು ನೋಡಿದ್ರೆ ಅವ್ರ ಮೇಲೇ ಕೂಗಾಡ್ಬಿಟ್ಟೆ ಅಂತ ಇಲ್ಲಿ ಆದಿಯವರು ಹೇಳಿದಾಗ, ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ, ನಿಜವಾಗ್ಲೂ ನನಗೆ ಇದೆಲ್ಲ ಗೊತ್ತಿರಲಿಲ್ಲ, ಇವರು ಹೇಳಿರೋ ಮಾತು ನಂಬ್ಕೊಂಡು ನಾನು ನೋಡಿದರೆ ನಿಮ್ಮದೇ ತಪ್ಪು ಅಂತ ಅಂದ್ಕೊಂಡು ನಿಮ್ಮ ಮೇಲೆ ತುಂಬ ಕೂಗಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ, ಬೇಕಾದರೆ ನಾವೇ ಕಾರ್ಗೆ ಪೇಂಟ್ ಮಾಡಿಸ್ತೀವಿ, ಬನ್ನಿ ಬನ್ನಿ ಬೇಕಾದರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಶಾಪಲ್ಲಿ ಕರ್ಕೊಂಡು ಹೋಗಿ ಅದನ್ನೆಲ್ಲ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳಿದಾಗ, ಪರವಾಗಿಲ್ಲ ಕಣಪ್ಪ, ನೀವು ಎಷ್ಟು ಒಳ್ಳೆಯವರು ಅಂತ ಒಳ್ಳೆ ಮಾತಾಡ್ತಿದ್ದೀರಾ, ಇದೇ ಮಾತು ಆ ಡ್ರೈವರ್ ನಿಲ್ಲಿಸ್ಬಿಟ್ಟು ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದರೆ ಸಾಕಾಗಿತ್ತು, ನಾನೇ ಸುಮ್ಮನಾಗ್ಬಿಡ್ತಿದ್ದೆ, ಚೇಚೆ ಪಾಪ ಅಂತ ಅದನ್ನು ಬಿಟ್ಟು ಕಾರ್ನ ಓಡಿಸ್ಕೊಂಡು ನಮ್ಮಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿ ಈ ಡ್ರೈವರ್ ಅದಕ್ಕೇನಾ ನನಗೆ ಕೋಪ ಬಂದಿದ್ದು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಡ್ರೈವರ್ಗೆ ಬೈತಿರ್ತಾರೆ. ಆದರೆ ನೀನು ಆ ಥರ ಅಲ್ಲ, ಇರೋ ವಿಷಯನ ತಿಳ್ಕೊಂಡು ಹೋಗಲಿ ಬಿಡಿ ಅಂತ ಹೇಳ್ತಿದೀಯಲ್ಲ, ಹಾಗೆ ದೊಡ್ಡವರಿಗೆ ಎಷ್ಟೊಂದು ಮರ್ಯಾದೆ ಕೊಡ್ತಾ ಇದೆಯಾ ನೋಡ್ತಿದೀಯಲ್ಲ, ಅಷ್ಟೇ ಖುಷಿಯಾಯಿತು ನನಗೆ. ಆದರೂ ಫಾರಿನಲ್ಲಿ ಇದ್ದರೂ ನಮ್ಮ ಭಾರತ ಸಂಸ್ಕಾರನ ಚೆನ್ನಾಗಿ ಕಲ್ತಿದ್ಯಾ ಕಣಪ್ಪ, ನಿಮ್ಮ ತಂದೆ ತಾಯಿ ಎಷ್ಟು ಸಂಸ್ಕಾರ ಕೊಟ್ಟಿದ್ದಾರೆ ಅಂತ ಹೇಳಿ ಇದರಲ್ಲೇ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ಆದಿಯವರನ್ನು ಕುಸುಮ ಅವರು ಹೊಗಳ್ತಿರ್ತಾರೆ. ಹಾಗೆ ಇಲ್ಲಿ ಆದಿಯವರು ಭಾಗ್ಯನ ಹತ್ರ ಕ್ಷಮೆ ಕೇಳ್ತಾರೆ. ಪರವಾಗಿಲ್ಲ, ತಪ್ಪು ಯಾರ್ದು ಅಂತ ಗೊತ್ತಾಯ್ತಲ್ಲ ಅಷ್ಟೇ ಸಾಕು, ನನಗೇನು ಬೇಜಾರಿಲ್ಲ, ಹೊಸ ಕಾರಲ್ಲ, ಸ್ವಲ್ಪ ಪೇಂಟ್ ಹೋಗಿ ಸ್ಕ್ರ್ಯಾಚ್ ಆಯ್ತಲ್ಲ ಅದಕ್ಕೆ ಬೇಜಾರಾಯಿತು ಅಷ್ಟೇ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳಿದಾಗ, ನೋಡಿ ಅದೇನೇ ಇದ್ದರೂ ನಾನು ಸರಿ ಮಾಡಿಸ್ಕೊತೀನಿ, ನನಗೆ ಇಲ್ಲಿ ನನ್ನ ಸ್ವಂತ ಫ್ರೆಂಡ್ ಒಬ್ಬ ಶೋರೂಮ್ ಇದೆ, ಒಬ್ಬನದು ಅಂತ ಹೇಳಿ ಇಲ್ಲಿ ಆದಿ ಕರ್ಕೊಂಡು ಹೋಗ್ತಾರೆ. ಬನ್ನಿ, ಅವರು ರೆಡಿ ಮಾಡೋವರೆಗೂ ಹೋಗಿ ಕಾಫಿ ಕುಡಿಯೋಣ ಅಂತ ಹೇಳಿ ಇಲ್ಲಿ ಆದಿ ಕುಸುಮ ಅವರನ್ನು ಕರ್ಕೊಂಡು ಹೋಗ್ತಾರೆ. ನಿಮ್ಮನ್ನು ಮೀಟ್ ಮಾಡಿ ತುಂಬಾ ಖುಷಿ ಆಯಿತು, ಎಷ್ಟು ಒಳ್ಳೆಯವರು ನೀವು, ಇಷ್ಟೆಲ್ಲ ಆಗಿದ್ದರೂ ಎಷ್ಟು ಸಮಾಧಾನವಾಗಿ ಮಾತಾಡ್ತಿದ್ದೀರಾ. ಇದೇ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ನಿಜವಾಗ್ಲೂ ಜಗಳನೇ ಮಾಡಿಬಿಡ್ತಿದ್ರು. ಖಂಡಿತವಾಗ್ಲೂ ನಮಗೆ ಏನು ಮಾಡ್ತಿದ್ರೋ ಗೊತ್ತಿಲ್ಲ, ಏನು ನಮ್ಮದೇ ತಪ್ಪಿದ್ರು ನಿಮ್ಮ ಎಷ್ಟು ಸಮಾಧಾನದಿಂದ ಮಾತಾಡಿದ್ರಲ್ಲ, ನನಗೆ ತುಂಬ ಖುಷಿಯಾಯಿತು. ಮೊದಲನೇ ದಿನ ಇಂಡಿಯಾಗೆ ಬರ್ತಾಯಿದ್ದೀನಿ, ಏನಾಗುತ್ತೋ ಏನೋ ಅಂತ ಗೊತ್ತಿತ್ತು, ದೊಡ್ಡ ಜಗಳ ಆಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಆದರೆ ನೀವೆಲ್ಲ ತುಂಬ ಒಳ್ಳೆಯವರು ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳಿದಾಗ, ಅಯ್ಯೋ ಹಾಗೆಲ್ಲ ಹೇಳ್ಬೇಡಿ, ತಪ್ಪು ಯಾರ್ದಿದ್ರೂ ಕ್ಷಮಿಸು ಗುಣ ಇರಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ನೀವು ತುಂಬ ಚೆನ್ನಾಗಿ ಮಾತಾಡ್ತಿದ್ದೀರಾ ಅಂತ ಹೇಳಿ ಭಾಗ್ಯನ ಜೊತೆ ಮಾತಾಡ್ತಿರ್ತಾರೆ ಆದಿಯವರು. ಆದಿಯವ್ರು ಮಾತಾಡ್ತಿರ್ಬೇಕಾದ್ರೆ ನಿಮಗೆ ಮಕ್ಕಳು ಎಷ್ಟು, ಯಾಕೆ ನಿಮ್ಮ ಹೆಂಡತಿ ಬಂದಿಲ್ವಾ ಇಂಡಿಯಾಗೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಆದಿನ ಕೇಳ್ತಿರ್ತಾರೆ. ನನಗೆ ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳಿ ಆದಿಯವ್ರು ಹೇಳ್ತಾರೆ. ಅಯ್ಯೋ ಮದುವೆ ಆಗಿಲ್ವಾ, ಇದೇನಪ್ಪ ಈ ಥರ ಮಾತಾಡ್ತಿದ್ಯಾ, ಪಾಪ ಬ್ರಹ್ಮಚಾರಿ ಆಗಿಬಿಟ್ಟಿದ್ಯಾ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಿದ್ದಾಗ, ಫಸ್ಟ್ ಮೇಲೆ ತುಂಬ ಆಸಕ್ತಿ ಇದೆ, ಆದರೆ ನನಗೆ ಕುಟುಂಬನೇ ಇಲ್ಲ. ನಾನು ಮದುವೆ ಆಗಿ ನನ್ನ ಹೆಂಡತಿ ಮಕ್ಕಳು ಅಂತ ಆದಮೇಲೆ ನನ್ನ ಕುಟುಂಬದಿಂದ ಎಲ್ಲಿ ದೂರ ಆಗಿಬಿಡ್ತೀನೋ ಅಂತ ಹೇಳಿ ನನ್ನ ಮದುವೆ ಆಗದೆ ಹೀಗೆ ಇದ್ದೀನಿ. ನಮ್ಮ ಅಮ್ಮ ನನಗೆ ತುಂಬ ಇಷ್ಟ ಇದ್ದಾರೆ, ನನ್ನ ತಂಗಿ ಕೂಡ ಇದ್ದಾರೆ, ಹಾಗೆ ನನಗೆ ಒಬ್ಬ ತಮ್ಮ ಇದ್ದಾನೆ. ಹೀಗಷ್ಟೇ ಮದುವೆ ಫಿಕ್ಸ್ ಆಗಿದೆ, ಮದುವೆಗೋಸ್ಕರನೇ ನಾನು ಇಂಡಿಯಾಗೆ ಬಂದಿದ್ದು ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳ್ತಾ ಇರ್ತಾರೆ. ಇವತ್ತು ನೀವು ನಮಗೆ ಕಾಫಿ ಕೊಡಿಸಿದ್ದೀರಾ, ಹಾಗಾಗಿ ನಮ್ಮ ಮನೆಗೆ ಒಂದು ದಿನ ಊಟಕ್ಕೆ ಬನ್ನಿ ಅಂತ ಹೇಳಿ ಕುಸುಮ ಅವರು ಕೇಳ್ತಾರೆ. ಇಲ್ಲಮ್ಮ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳ್ತಿರ್ತಾರೆ. ನಮಗೆ ಹೋಟ್ಲಲ್ಲೂ ಎಲ್ಲ ಸೆಟ್ ಆಗಲ್ಲ, ನಮಗೆ ಏನಿದ್ರೂ ನಮ್ಮ ಭಾಗ್ಯ ಮಾಡೋ ಊಟನ ಸೆಟ್ ಆಗುತ್ತೆ, ಒಂದಿನ ಒಂದು ಸತಿ ಬಾಪ ಮನೆಗೆ ಅಂತ ಹೇಳ್ತಾರೆ. ಇಲ್ಲಿ ಆದಿಯವರು ಅಲ್ಲಮ್ಮ ನೋಡ್ತೀನಿ ಅಂದರು, ಅದು ಯಾಕಪ್ಪ ಹಾಗೆ ಹೇಳ್ತೀಯಾ, ಬಾ ಮನೆಗೆ ಅಂತ ಹೇಳಿ ಇಲ್ಲಿ ಆದಿನ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಊಟ ಹಾಕಿಸ್ತಾರೆ. ಆಗ ಇಲ್ಲಿ ಆದಿ ಅವರಿಗೆ ಭಾಗ್ಯನ ಕೈ ರುಚಿ ನೋಡಿ ತುಂಬಾ ಖುಷಿಯಾಗುತ್ತೆ. ಅಲ್ಲ ಮೇಡಮ್, ನೀವು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ದೀರಲ್ಲ, ನಮಗೆ ಇಲ್ಲಿ ಒಂದು ಹೋಟೆಲ್ ಇದೆ, ನೀವು ಯಾಕೆ ಶೆಫ್ ಆಗಿ ಸೇರ್ಕೋಬಾರ್ದು ಅಂತ ಹೇಳಿ ಇಲ್ಲಿ ಆದಿ ಭಾಗ್ಯಂಗೆ ಕೇಳ್ತಾರೆ. ನಮಗೆ ನಿಮ್ಮಂಥ ಶೆಫ್ ಬೇಕಾಗಿರೋದು ಅಂತ ಆದಿ ಅವರು ಹೇಳ್ತಿದ್ರೆ ಆ ಕಡೆ ಭಾಗ್ಯ ಅವರು ಕುಸುಮ ಅವರು ಸರಿ ಅಂತ ಹೇಳಿ ಒಪ್ಕೋತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಅಂದರೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.